ವೀಕ್ಷಕರೇ, ಇಲ್ಲಿ ಈ ಸರ್ಕಾರಿ ಶಾಲೆಗಳ ಚಿಂತೆ ನಮ್ಗ್ಯಾಕೆ ಅಂತ ಸುಮ್ಮನಾದವರೇ ಹೆಚ್ಚು. ಆದರೆ ಯಾರು ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ ಬಿಡ್ಲಿ, ನಾನಂತೂ ನಿಸ್ವಾರ್ಥದಿಂದ ಈ ಮಹೋನ್ನತ ಕೆಲಸಕ್ಕೆ ಕೈ ಹಾಕಿನೇ ತೀರುತ್ತೇನೆ ಅಂತ ಹಠವನ್ನು ಹಿಡಿದು ಈ ದಸೆಯಲ್ಲಿ ಏಕಾಂಗಿಯಾಗಿ ಅಲ್ಲೊಬ್ಬ ಯುವತಿ ತಾನು ಹೆಜ್ಜೆ ಇಟ್ಟಿದ್ಲು. ಆಕೆ ಕೆಲಸಕ್ಕೆ ಮೊದಲು ಯಾರಿಂದಲೂ ಕೂಡ ಯಾವ ವಿಧವಾದ ಉತ್ತೇಜನ ಸಿಗ್ಲಿಲ್ಲ. ಬದಲಿಗೆ ಅಲ್ಲಿ ಟೀಕೆ ಹಾಗೂ ಚುಚ್ಚು ಮಾತುಗಳಷ್ಟೇ ಕೇಳ್ಬಂದ್ವು. ಈ ಯಾವುದಕ್ಕೂ ಹೆದರದ ಯುವತಿ ಗಟ್ಟಿ ಮನಸ್ಸನ್ನ ಮಾಡಿ ತನ್ನ ನಿಲುವಿಗೆ ತಾನು ಬದ್ಧಳಾಗಿ ನಿಂತಿದ್ಲು. ಕನ್ನಡ ಮಾಧ್ಯಮದ ಸರ್ಕಾರಿ ಶಾಲೆಗಳ ಉನ್ನತಿನೇ ತನ್ನ ಉಸಿರೆಂದು ದುಡಿದಂತಹ ಆ ದಿಟ್ಟೆಯ ಹೆಸರೇ ಕನ್ನಡತಿ ಅನು ಅಲಿಯಾಸ್ ಅಕ್ಕ ಅನು. ವೀಕ್ಷಕರೇ, ಕನ್ನಡತಿ ಅಕ್ಕ ಅನು ಈ ಒಂದು ಹೆಸರನ್ನ ನಿಮ್ಮಲ್ಲಿ ಸಾಕಷ್ಟು ಜನ ಫೇಸ್ಬುಕ್ ಹಾಗೂ ಇತರ ಜಾಲತಾಣಗಳಲ್ಲಿ ಕೇಳಿದಿರಬಹುದು. ಅನೇಕರಿಗೆ ಈಕೆ ಹೆಸರು ಗೊತ್ತಿದ್ರೂ ಕೂಡ ಈಕೆ ಹೋರಾಟ ಹಾಗೂ ಅದರ ಉದ್ದೇಶದ ಬಗ್ಗೆ ಹೆಚ್ಚು ಜನಕ್ಕೆ ಗೊತ್ತಿರೋದಿಲ್ಲ. ವೀಕ್ಷಕರೇ, ರಾಯಚೂರಿನ ಸಿಂಧನೂರು ತಾಲೂಕಿನ ಚಿಕ್ಕ ಬೇರಗಿ ಗ್ರಾಮದ ನಿವಾಸಿಯಾದ ಅನು ಹೇಮಣ್ಣ ಹಾಗೂ ಈರಮ್ಮ ಎಂಬ ದಂಪತಿಯ ನಾಲ್ವರು ಮಕ್ಕಳಲ್ಲಿ ಇವರು ಕೂಡ ಒಬ್ಬರು. ಬಡತನಕ್ಕೆ ಮಕ್ಕಳು ಹೆಚ್ಚು ಎಂಬ ಮಾತಿನಂತೆ ಮೂಲತಃ ಬಡ ಕೃಷಿಕ ಕುಟುಂಬವಾದಂತಹ ಅನುರವರ ಮನೆಯಲ್ಲಿ ಹೆಣ್ಣು ಮಕ್ಕಳೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಮನೆಯ ಸ್ಥಿತಿ ಗುಣ ಸ್ವಭಾವಗಳೇ ಅನೂರವರನ್ನ ಉಳಿದವರಿಗಿಂತ ಭಿನ್ನವಾಗಿ ಹಾಗೂ ಹೋರಾಟಗಾರ್ತಿಯಾಗಿ ರೂಪಿಸ್ತು ಅಂತ ಹೇಳಬಹುದು. ಹೆಚ್ಚು ಓದದ, ಹೆಚ್ಚು ಅನುಕೂಲಸ್ಥರು ಕೂಡ ಅಲ್ಲದ ಅನೂರವರ ಪೋಷಕರು ಅವರ ಮಕ್ಕಳಲ್ಲಿ ಚಿಕ್ಕ ವಯಸ್ಸಲ್ಲಿಯೇ ಮದುವೆಯನ್ನ ಮಾಡಿದ್ರು. ಆದರೆ ಈ ಸಂಕೋಲೆಗಳಿಗೆ ಸಿಲುಕೋದಿಕ್ಕೆ ಇಚ್ಛಿಸದ ಅನು ತಾನು ಸ್ವತಂತ್ರವಾಗಿ
ತಾರೆಗಳ ತಪ್ಪಲಿನಲ್ಲಿ ಚಂದಿರನ ಬೆಳಕು ನೀ, ತಾವರೆಯ ಹೊಕ್ಕಳಿನಲ್ಲಿ
ಬದುಕುವ ಕನಸನ್ನ ಕಂಡವರು. ಹೆಚ್ಚು ಓದೋದಕ್ಕೆ ಮನೆಯಲ್ಲಿ ಕಷ್ಟದ ವಾತಾವರಣವಿದ್ರೂ ಕೂಡ ವಿದ್ಯೆನೇ ನಮ್ಮನ್ನ ಶಕ್ತಿವಂತರನ್ನಾಗಿಸುವಂತಹ ಏಕೈಕ ಆಯುಧ ಅಂತಲೇ ಭಾವಿಸಿದಂತಹ ಅನು ಓದಲೇಬೇಕೆಂಬ ಪಟ್ಟು ಹಿಡಿದ ಯುವತಿ. ಹೆಚ್ಚು ವ್ಯವಸ್ಥಿತವಾಗಿರದಿದ್ದ ತನ್ನ ಹುಟ್ಟೂರಾದ ಚಿಕ್ಕ ಬೇರಗಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ 1ರಿಂದ 5ನೇ ತರಗತಿವರೆಗೂ ಓದಿದ ಅನು ಮುಂದೆ 6ರಿಂದ 10ನೇ ತರಗತಿವರೆಗೂ ಅಲ್ಲಿನ ಮಸ್ಕಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲೇ ಪೂರೈಸಿದರು. ಈ ಒಂದು ಸಮಯದಲ್ಲಿ ಅನುಗೆ ಮನೆಯಲ್ಲಿ ಮದುವೆ ಮಾಡ್ಕೊಳ್ಳೋದಕ್ಕೆ ಬಹಳ ಒತ್ತಾಯ ಇತ್ತು. ಸಾಲದಕ್ಕೆ ತನ್ನ ಅಕ್ಕ ಹಾಗೂ ಕಿರಿ ಸೋದರಿ ಇಬ್ಬರ ಮದುವೆಯನ್ನು ಕೂಡ ಅನುಪೋಷಕರು ಮಾಡಿ ಮುಗಿಸಿದ್ರು. ತಾನು ಹೈಸ್ಕೂಲ್ಗೆ ಬರುವ ಹೊತ್ತಿಗಾಗಲೇ ತನ್ನ ಅಕ್ಕ ಹಾಗೂ ತಂಗಿಯ ಮದುವೆ ಮುಗಿದು ಹೋಗಿತ್ತು. ಇತ್ತ ಅಕ್ಕನಿಗೆ ಮೂವರು ಮಕ್ಕಳು. ಆಕೆಯ ಪತಿ ಕೂಡ ಹೆಚ್ಚು ಕಾಲ ಬದುಕಲಿಲ್ಲ. ಬಾಲ್ಯ ವಿವಾಹದ ಅತ್ಯಂತ ಹೀನ ಪರಿಸ್ಥಿತಿಗೆ ಜ್ವಲಂತ ಉದಾಹರಣೆ ತನ್ನ ಮನೆಯಲ್ಲೇ ಇದ್ದುದನ್ನ ಅನು ನೋಡದಂತಹ ಯುವತಿ. ತನ್ನ ಬದುಕು ಕೂಡ ಇವರಂತೆ ಯಾರದ್ದೋ ಮುಲಾಜಿಗೆ ಸಿಲುಕಿ ಬೀದಿ ಪಾಲಾಗೋದು ಆಕೆಗೆ ಇಷ್ಟ ಇರಲಿಲ್ಲ. ಮನೆಯಲ್ಲಿ ಮದುವೆಯ ಒತ್ತಾಯ ಅತಿಯಾದಾಗ ಖಡಾಖಂಡಿತವಾಗಿ ತಾನು ಇಷ್ಟು ಬೇಗನೆ ಮದುವೆ ಆಗಲಾರೆ ಅಂತ ಹಠ ಹಿಡಿದಂತಹ ಅನು ಸುಸೈಡ್ ಬೆದರಿಕೆಯನ್ನು ಕೂಡ ಅವ್ರಿಗೆ ಒಡ್ಡಿದ್ದುಂಟು.
ನಂತರ ಹೆಚ್ಚಿನ ಶಿಕ್ಷಣ ಪಡೆಯುವ ಹಂಬಲದಿಂದ ಬೆಂಗಳೂರಿಗೆ ಬಂದ ಅನು 2018ರ ಹೊತ್ತಿಗೆ ತಮ್ಮ ಊರನ್ನ ಬಿಟ್ಟ ಯುವತಿ. ಆಕೆಯ ನಿರ್ಧಾರ ಅಚಲವಾಗಿತ್ತು. ಸರ್ಕಾರಿ ಶಾಲೆಯಲ್ಲೇ ಓದಿದಂತಹ ಅನುಗೆ ಅನೇಕ ಕನ್ನಡ ಶಾಲೆಗಳ ಹೀನಾಯ ಪರಿಸ್ಥಿತಿಯ ಬಗ್ಗೆ ಅರಿವಿತ್ತು. ಈ ಶಾಲೆಗಳು ತನ್ನಂತಹ ಅನೇಕ ಯುವತಿಯರಿಗೆ ಶಿಕ್ಷಣದ ಮೌಲ್ಯ ಕಲಿಸಿದ್ರೆ ಬಾಲ್ಯ ಮದುವೆಯಂತಹ ಕೆಟ್ಟ ಪರಂಪರೆ ಕೆಡುಕಿನ ಬಗ್ಗೆ ಅವ್ರಿಗೂ ಕೂಡ ಜಾಗೃತಿ ಉಂಟಾಗುತ್ತೆ. ಆದರೆ ನಮ್ಮಲ್ಲಿ ಅನೇಕ ಶಾಲೆಗಳು ತಮ್ಮ ಈ ಔಚಿತ್ಯವನ್ನೇ ಮರ್ತಿವೆ. ಅವು ಶಿಕ್ಷಣದ ನೈಜ ಮೌಲ್ಯ ಕೊಡುವಲ್ಲಿ ವಿಫಲವಾಗಿವೆ ಎಂಬುದನ್ನು ಚಿಂತಿಸಿದ ಅನು ಈ ಶಾಲೆಗಳ ಅಭಿವೃದ್ಧಿಗಳ ಹೋರಾಟದ ದಾರಿಯನ್ನ ತುಳಿದರು. ಬೆಂಗಳೂರಿಗೆ ಬಂದ ಹೊಸದರಲ್ಲಿ ಇಲ್ಲಿ ಶಿಕ್ಷಣ ವ್ಯವಸ್ಥೆಯ ವಿರುದ್ಧ ನಡೆಯುತ್ತಿದ್ದ ಅನೇಕ ಹೋರಾಟಗಳಲ್ಲಿ ಭಾಗಿಯಾದ ಅನುರವರಿಗೆ ಬಹುಬೇಗನೆ ಈ ಹೋರಾಟಗಳ ನಕಲಿತನದ ಅರಿವಾಯಿತು. ಇಲ್ಲಿ ತೋರಿಕೆ ಹಾಗೂ ಮುಖಸ್ತುತಿಗಾಗಿ ಹೋರಾಟ ನಡೆಸುವವರ ಸಂಖ್ಯೆನೇ ಹೆಚ್ಚು ಅಂತ ಆಕೆಗೆ ಗೊತ್ತಾಗಿತ್ತು. ಇನ್ನು ಹೆಚ್ಚೇನು ಯೋಚಿಸದ ಅನು ತಾನಂದುಕೊಂಡದನ್ನ ಏಕಾಂಗಿಯಾಗಿ ಹೋರಾಡಿ ಸಾಧಿಸುವತ್ತ ಹೆಜ್ಜೆಯನ್ನ ಹಾಕಿದ್ರು. ಆಕೆಯ ಮೊಟ್ಟ ಮೊದಲ ಗುರಿ ಸರ್ಕಾರಿ ಶಾಲೆಗಳ ಆವರಣದ ಸ್ವಚ್ಛತೆ. ಅನೇಕರು ಸರ್ಕಾರಿ ಶಾಲೆಗಳನ್ನ ಕೀಳಾಗಿ ಕಾಣೋದಕ್ಕೆ ಮುಖ್ಯ ಕಾರಣನೇ ಅವುಗಳ ಅಶುಚಿತ್ವ ಹಾಗೂ ಅನೈರ್ಮಲ್ಯತೆಗಳಿಂದಾಗಿ. ಈ ಕಾರಣಕ್ಕೆ ಇವತ್ತು ಸಿರಿವಂತರು ಮಾತ್ರವಲ್ಲದೆ ಬಡ ವರ್ಗದವರು ಕೂಡ ಸಾಲ ಸೋಲ ಮಾಡಿಸಿ ತಮ್ಮ ಮಕ್ಕಳನ್ನ ಖಾಸಗಿ ಕಾನ್ವೆಂಟ್ ಶಾಲೆಗಳಿಗೆ ಕಳಿಸ್ತಾರೆ. ತೀರಾ ಕೈಲಾಗದವರು ಹತ್ತಿರದ ಅಸಹಾಯಕ ಸರ್ಕಾರಿ ಶಾಲೆಗಳಲ್ಲಿನೇ ಮಕ್ಕಳನ್ನ ಓದಿಸಿ ನಂತರ ಹೆಚ್ಚಿಗೆ ಓದಿಸಲಾಗದೆ ಅವರನ್ನ ಕೂಲಿ ಕೆಲಸಕ್ಕೆ ಕಳುಹಿಸಿ ಅವರ ಉಜ್ವಲ ಭವಿಷ್ಯಕ್ಕೆ ತಾವೇ ನೀರೆರಚುತ್ತಾರೆ. ಈ ವ್ಯವಸ್ಥೆ ಎಷ್ಟು ದಿನ ಹೀಗೇನೆ ಇರಬೇಕು? ಇದಕ್ಕೆ ಕೊನೆಯೇ ಇಲ್ವಾ? ಈ ದಿಸೆಯಲ್ಲಿ ಸರ್ಕಾರದ ಹಾಗೂ ತನ್ನಂತ ನಾಗರಿಕರ ಜವಾಬ್ದಾರಿ ಏನು ಅಂತ ಅರಿತಂತಹ ಅನು ಎಳೆ ವಯಸ್ಸಲ್ಲಿಯೇ ಯೋಚಿಸಿ ಮುನ್ನಡೆದರು. ರಾಜ್ಯದ ಪ್ರತಿ ಸರ್ಕಾರಿ ಶಾಲೆ ಸ್ವಚ್ಛತೆಯಿಂದ ಕೂಡಿರಬೇಕು. ಈ ಉದ್ದೇಶದಿಂದ ಅನು ಮೊದಲು ತನ್ನ ಸೋದರರ ಬಳಿ ಒಂದಷ್ಟು ಹಣವನ್ನು ಪಡೆದು ಅದರಿಂದ ಹತ್ತಿರದ ಶಾಲೆಗಳಿಗೆ ಪೇಂಟ್ ಅನ್ನ ಬಳಿಯುವ ಕೆಲಸಕ್ಕೆ ಕೈ ಹಾಕಿದ್ರು. ಮೊದಮೊದಲು ಅನುರವರ ಈ ಮಹತ್ ಕಾರ್ಯಕ್ಕೆ ಯಾರೂ ಕೂಡ ಸಿಗ್ಲಿಲ್ಲ. ಅವರು ತಮ್ಮ ಕಾರ್ಯಗಳಲ್ಲಿ ಒಂಟಿಯಾಗಿದ್ರು. ಬೆಂಗಳೂರಲ್ಲಿ ಪದವಿಗೆ ಜಾಯಿನ್ ಆದಂತಹ ಅನು ತನ್ನ ಪಿಜಿಗೆ ಕಟ್ಟುವ ಹಣವನ್ನ ಊರೂರುಗಳ ಓಡಾಟಕ್ಕಾಗಿ ಬಳಸ್ಕೊಂಡ್ರು. ಈ ಹಣವನ್ನ ಊರಿಂದ ಅವರ ತಾಯಿ ಕೂಲಿನಾಲಿ ಮಾಡಿ ಕಳುಹಿಸ್ತಾ ಇದ್ರು. 2019ರ ಮೊದಲಲ್ಲಿ ಅನು ಈ ಕೆಲಸಕ್ಕೆ ಚಾಲನೆಯನ್ನ ಕೊಟ್ಟಿದ್ರು. ಮೊದಲು ಅವರು ಕೆಲಸ ಶುರು ಮಾಡಿದ್ದು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಲಿಂಗಾಪುರದ ಸರ್ಕಾರಿ ಶಾಲೆಯಿಂದ. ಆರಂಭದಲ್ಲಿ ಇವರು ಶಾಲೆಯ ಸಿಬ್ಬಂದಿಗಳಿಗೆ ತಮ್ಮ ಕೆಲಸದ ಬಗ್ಗೆ ಹೇಳಿದಾಗ ಅನೇಕ ಕಡೆಗಳಲ್ಲಿ ಅವರಿಗೆ ಸೂಕ್ತ ಸ್ಪಂದನೆ ಸಿಗ್ಲಿಲ್ಲ. ಶಾಲೆಯ ಸುತ್ತಲೂ ಸ್ವಚ್ಛಗೊಳಿಸೋದಕ್ಕೆ ಶುರು ಮಾಡಿದಂತಹ ಅನು ಮೊದಲು ಸ್ವಚ್ಛತೆಗೆ ತನ್ನ ಮೊದಲ ಪ್ರಾಶಸ್ತ್ಯವನ್ನು ನೀಡಿದರು. ನಮ್ಮಲ್ಲಿ ಅತಿ ಹೆಚ್ಚು ಸರ್ಕಾರಿ ಶಾಲೆಗಳಿಗೆ ಸರಿಯಾದ